ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಶ್ರೀನಿವಾಸನ ಆರಾಧನೆಗೆಂದೇ ರೂಪುಗೊಂಡಿರುವ ದೇವಾಲಯಗಳನ್ನು ನಾವು ಕಾಣಬಹುದು. ನಮ್ಮ ದೇಶದ ಎರಡನೇ ಅತಿ ಶ್ರೀಮಂತ ದೇವಾಲಯ ತಿರುಪತಿ ತಿಮ್ಮಪ್ಪ ಸ್ವಾಮಿ ಸೇರಿದಂತೆ ಕರ್ನಾಟಕದಲ್ಲೂ ಸಹ ಹಲವು ದೇವಾಲಯಗಳು ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಸಮರ್ಪಿತವಾಗಿದೆ. ಇಂತಹ ಪ್ರಮುಖ ವೆಂಕಟೇಶ್ವರ ಸ್ವಾಮಿ ದೇವಾಲಯಗಳ ಪೈಕಿ ಶ್ರೀರಂಗಪಟ್ಟಣದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರುವ ಕರಿಘಟ್ಟ ಕೂಡ ಒಂದು ಧಾರ್ಮಿಕ ಕೇಂದ್ರವಾಗಿದೆ. ಶ್ರೀನಿವಾಸನ ಈ ದೇವಾಲಯ ಬೆಟ್ಟದ ಮೇಲೆ ನೆಲೆಸಿರುವುದರಿಂದ ಕರ್ನಾಟಕದ ತಿರುಪತಿ ಎಂದೇ ಖ್ಯಾತವಾಗಿದೆ. ಕಾವೇರಿ, ಲೋಕಪಾವನಿ ನದಿಗಳ ಸಂಗಮ ಸ್ಥಳದಲ್ಲಿ ಸಮುದ್ರ ಮಟ್ಟದಿಂದ 2697 ಅಡಿಗಳು ಎತ್ತರದಲ್ಲಿದ್ದು ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಮೋಡಗಳು ಅತ್ಯಂತ ಸನಿಹಕ್ಕೆ ಬರುವುದರಿಂದ ಈ ಬೆಟ್ಟಕ್ಕೆ ನೀಲಾಚಲ ಎಂದು ಕೂಡ ಹೆಸರು ಉಂಟು. ಈ ಕರಿಘಟ್ಟವು ಪ್ರಾಚೀನ ಕಾಲದಿಂದಲೂ ಶ್ರೀನಿವಾಸನ ಆವಾಸ ಸ್ಥಾನವಾಗಿದ್ದು ಬರುವ ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ. ಪ್ರವಾಸಿಗರನ್ನು ಆಕರ್ಷಿಸುವ ಈ ಸುಂದರ ಬೆಟ್ಟದಲ್ಲಿ ಶ್ರೀನಿವಾಸ ಸ್ವಾಮಿಯ ಆವಾಸ ಸ್ಥಾನವಿದೆ. ಗರ್ಭಗುಡಿಯಲ್ಲಿ 6 ಅಡಿ ಎತ್ತರದ ಕೃಷ್ಣಶಿಲೆಯಿಂದ ಕಡೆದಿರುವ ಶ್ರೀನಿವಾಸ ಸ್ವಾಮಿಯ ವಿಗ್ರಹವನ್ನು ನೋಡಬಹುದು. ಈ ವಿಗ್ರಹದಲ್ಲಿ ಎಡಬದಿಯಲ್ಲಿ ಭೋಗ ವೆಂಕಟೇಶ, ಬಲಬದಿಯಲ್ಲಿ ಯೋಗ ನರಸಿಂಹನ ವಿಗ್ರಹವನ್ನು ಕಾಣಬಹುದು. ಹಾಗೂ ದಕ್ಷಿಣಕ್ಕೆ ಪದ್ಮದೇವಿಯಮ್ಮನವರ ಗುಡಿಯನ್ನು ನೋಡಬಹುದು. ಈ ಬೆಟ್ಟವನ್ನು ಏರಲು ಸುಮಾರು 500ಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಈ ಕರಿಘಟ್ಟದ ಶ್ರೀನಿವಾಸ ದೇವರನ್ನು ಬೈರಾಗಿ ವೆಂಕಟರಮಣ ಎಂದು ಕೂಡ ಕರೆಯುತ್ತಾರೆ. ಈ ಕ್ಷೇತ್ರದ ಸ್ಥಳ ಪುರಾಣವು ತ್ರೇತಾಯುಗದ ಕಾಲದ ಸ್ಥಳ ಪುರಾಣವಾಗಿದೆ. ಶ್ರೀರಾಮಚಂದ್ರನು ಸೀತೆಯನ್ನು ಕರೆತರಲು ಹೊರಡುವ ಮಾರ್ಗ ಮಧ್ಯೆ ಸಮುದ್ರವು ಎದುರಾಗುತ್ತದೆ. ಆ ಸಮುದ್ರದ ಮಧ್ಯೆ ಸೇತುವೆಯನ್ನು ನಿರ್ಮಾಣ ಮಾಡಲು ವಾನರ ಸೈನ್ಯವು ದೊಡ್ಡ ದೊಡ್ಡ ಬೆಟ್ಟಗಳನ್ನು ಹೊತ್ತುಕೊಂಡು ಬರುತ್ತವೆ. ಆ ಸಮಯದಲ್ಲಿ ತಿರುಪತಿ ಶ್ರೇಣಿಯಲ್ಲಿದ್ದ ನೀಲಾಂಜರ ಬೆಟ್ಟವನ್ನು ಸುಗ್ರೀವನು ಹೊತ್ತುಕೊಂಡು ಹೋಗುತ್ತಿರುತ್ತಾನೆ. ಆ ಸಮಯದಲ್ಲಿ ಕಾವೇರಿ ಮತ್ತು ಲೋಕಪಾವನಿ ನದಿಯ ಸಂಗಮದ ಹತ್ತಿರ ಹಾದು ಹೋಗುತ್ತಿರುತ್ತಾನೆ.
ಇಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದ ಋಷಿ ಮುನಿಗಳು ನೀಲಾಂಜರ ಬೆಟ್ಟವು ಶ್ರೇಷ್ಠ ಬೆಟ್ಟವೆಂದು, ಸೇತುವೆಯನ್ನು ಕಟ್ಟಲು ಇದನ್ನು ಬಳಸುವುದು ಸೂಕ್ತವಲ್ಲ ಎಂದು ಆತನಿಗೆ ತಿಳಿಸುತ್ತಾರೆ. ಆಗ ಸುಗ್ರೀವನು ಆ ಬೆಟ್ಟವನ್ನು ಅಲ್ಲಿಯೇ ಬಿಟ್ಟು ಬೇರೆ ಬೆಟ್ಟವನ್ನು ಹುಡುಕಲು ಹೊರಡುತ್ತಾನೆ. ಸುಗ್ರೀವನು ಬಿಟ್ಟ ಆ ಬೆಟ್ಟವೇ ಕರಿಘಟ್ಟದ ಬೆಟ್ಟ. ಮುಂದೆ ಭೃಗು ಮಹರ್ಷಿಗಳು ದೇಶ ಪರ್ಯಟನೆ ಮಾಡುತ್ತಾ ತನ್ನ ಶಿಷ್ಯರೊಡನೆ ದಕ್ಷಿಣ ಭಾರತದ ಕಡೆ ಬಂದು ಕಾವೇರಿ ಮತ್ತು ಲೋಕಪಾಲಿನಿ ನದಿಯ ಸಂಗಮದಲ್ಲಿದ್ದ ಕರಿಘಟ್ಟ
ಬೆಟ್ಟದಲ್ಲಿ ತಪಸ್ಸನ್ನು ಆಚರಿಸುತ್ತಾರೆ. ಈ ಬೆಟ್ಟದ ತುದಿಯಲ್ಲೇ ಲೋಕ ಕಲ್ಯಾಣಾರ್ಥವಾಗಿ ಶ್ರೀನಿವಾಸನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸುತ್ತಾರೆ. ಅವರ ಭಕ್ತಿಯನ್ನು ಮೆಚ್ಚಿದ ಶ್ರೀನಿವಾಸರು ಪ್ರತ್ಯಕ್ಷರಾಗಿ ದರ್ಶನ ನೀಡಿದ ಸ್ಥಳವೇ ಈ ಕರಿಘಟ್ಟ ಎಂದು ಭಕ್ತರು ನಂಬುತ್ತಾರೆ. ಭೃಗು ಮಹರ್ಷಿಗಳಿಂದ ಪ್ರತಿಷ್ಠಾಪಿತಗೊಂಡ ಶ್ರೀನಿವಾಸ ಮೂರ್ತಿಗೆ ಚೋಳರ ಕಾಲದಲ್ಲಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ನಂತರ ಮೈಸೂರು ಅರಸರ ಕಾಲದಲ್ಲಿ ಅದೇ ದೇವಾಲಯವನ್ನು ಅಭಿವೃದ್ಧಿಪಡಿಸಲಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಕಡೆ ವಾರದಂದು ಇಲ್ಲಿ ದೀಪೋತ್ಸವ ಹಾಗೂ ರಥೋತ್ಸವ ಜರುಗುತ್ತದೆ. ಇಷ್ಟು ವೀಕ್ಷಕರೇ, ಕರಿಘಟ್ಟದ ಶ್ರೀನಿವಾಸ ದೇವಸ್ಥಾನದ ಒಂದು ಕಿರುಪರಿಚಯ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.